Lakshmakka, Lakshmakka ಎಲ್ಲದಾಳಕಿ ಪಾರಿ? ಯವ್ವ ರೇಣಿ, ಬರ್ತಾ ಸುಮ್ ಕುಂದ್ರು, ಕರ್ಯಾಕ ಕಳ್ಸೇನಿ. ಆದ್ರೂ ಲಕ್ಷ್ಮಕ್ಕರ ನಮ್ಮ ಪಾರಕ್ಕನ್ ಪದ್ಧತಿ ಅಲ್ರಿಪ್ಪ, ತೀರಾ ಅದೆಂತದ್ರಿ ಜಿಪ್ಪತನ. ಹೌದ್ ನೋಡ್ರಿ, ಮತ್ತ ಪಾರುಂದ ಅಕ್ಕಂದ ಕಂಜೂಸ್ತನ ಮಾಡ್ತಿದ್ರು ನಡೀತಿತ್ತು. ಮತ್ತೆ ಇವತ್ತ ನೋಡ್ರಿ ಟಿಕೆಟ್ ಕದ್ದ ಮತ್ತ ನಮ್ಗ ಸಿಕ್ಸಾಕ ನೋಡ್ಯಾರ. ಲಕ್ಷ್ಮಕ್ಕ, ನಿನ್ನ ಮಾತು ಕೇಳಿ ಸುಮ್ಮನೆ ಬಂದೇನಿ, ಇಲ್ಲಂದ್ರ ಪಾರಿನ ಟ್ರೈನ್ನಾಗಿಂದ ದೂಡೇ ಬಿಡ್ತಿದ್ನಿ ತಳಗ. ಯವ್ವ ಹೌದ್ಲೆ ರೇಣಿ, ಏನ್ ಗತಿ ಮಾಡ್ಬೇಕಾತ್ಲಿ, ಎಂತ ತಲೆ ಹಿಡ್ಚಾಳ ಯವ್ವ. ತೀರ ಏನ್ರಿ ಜಂಪರ್ ಹೊಲಸ್ಕೊಂಡಿರ್ತಾಳ, ಹಾಕೊಂತಾಳ, ಜಂಪರು ಹರಿದು ಹೋಕಾವ, ರೊಕ್ಕನ ಕೊಡುದಿಲ್ರಿ. ಒಳ್ಳಿ ನೆನಪು ಮಾಡಿ ಏನು ಯಾವ ವರ್ಷ ಕೊಡ್ತಾಳ ಏನೋ ದೇವ್ರ ಬಲ್ಲ. ಆ ಶಾಣೆತನ ಮಾಡಿ ಇಟೀಟ ಅರಿವಿ ಹರಿಸ್ಕೊಂಡ್ಬರ್ತಾಳ ತಾನ್ಯಾಗ. ತೋಳಾದ್ರ ಮೈಯಾಗ ಆಗುದಿಲ್ಲ, ಮೈಯಾಗಾದ್ರ ತೋಳಾಗುದಿಲ್ಲ. ಇಷ್ಟಿದ್ದನು ಮಂದಿ ಅರ್ಬ್ಯಾಗ ಉಳಿಸ್ಕೊಂಡು ಉಳಿಸ್ಕೊಂಡು ತ್ಯಾಪಿ ಹಚ್ಚಿ ಹೊಲ್ಸ್ ಕೊಟ್ಟಿರ್ತೇನೆ, ಆದ್ರೂ ರೊಕ್ಕ ಕೊಡಂಗಿಲ್ಲ ಅಂದ್ರೆ ಹೆಂಗ್ರಿಪ್ಪ ಈಕಿದ? ಆಕಿನ ಸುಮ್ನ ದೇವಲ್ಲ, ಆಕಿದ ಎರಡ್ ಸೊಕ್ಕ ಬಾಳಾಗೈತಿಕಿದ, ಆಕಿ ಸೊಕ್ಕ ಮುರಿಬೇಕ ಬರಬ್ಬರಿ. ಊರ್ ಹಡಬಿಟ್ಟಿ ಮೂಳಿ ಇದ್ಯಾ ಊರ ಸೀಮ್ಯಾಗ ಹುಟ್ಟಿತ್ತ ಇದು? ಆ ಟಿಕೆಟ್ ಕದ್ದು ಹೆಂಗ್ ಇಟ್ಕೊಂಡ ನೋಡ ಮೀನಾಕ್ಷವ್ವ, ಆಕಿ ಟಿಕೆಟ್ ಕದ್ದಿದ್ದು ನೀನು ಒಂದೀಟು ಗೊತ್ತಾಗಿಲ್ಲ. ರೇಣಕ್ಕ, ಸತ್ಯವಾಗ್ಲೂ ಹೇಳ್ತೇನವಾ, ಯಾವಾಗ ತಗೊಂಡ್ಲ ಏನ ಟಿಕೆಟ್ ಒಂದೀಟು ಗುರ್ತಾಗಿಲ್ಲ ನನಗ. ಯವ್ವ ಓಸು ನಂದ ಚಾಡ ಮಾತಾಡಕತ್ತಾವ ನೋಡ ಯವ್ವ ಮಕ್ಕೂರ್ಕೊಂಡ. ಹಡ್ಬಿಟ್ಟವ್ರಿಗೆ ಮೊದ್ಲೇ ಹೇಳಿದ್ನಿ, ಆಧಾರ್ ಕಾರ್ಡ್ ಐತ್ವಾ, ತಣ್ಣಗ ಸುತ್ತಾಕಿ ಹೋದ್ರು ಅಡ್ಡಿ ಇಲ್ಲ, ಫ್ರೀ ಹೊಕ್ಕವಿ ಅಂದ್ರ 50 ರೂಪಾಯಿ ಬಡದು ರೈಲ್ವೆ ಕೊಂಟಾರ ಹೊಸರು ಕೂಡಿ. ಬರೇ ಹುಬ್ಬಳ್ಳಿಯಿಂದ ಊರಿಗೆ ಬರಾಕ 50 ರೂಪಾಯಿ ಖರ್ಚು ಮಾಡೇನೆ ನಾನು. ಇಷ್ಟು ತಗೊಂಡು ತಣ್ಣಗ ಕುಂತೇನಿ, ಟಿಕೆಟ್ ಇಲ್ದೆ ನಂದ ಬಿಟ್ ಬಿಟ್ ಹಿಡಿಯಾಕಂತತಿ. ಈಕಿ ರೇಣಿ ಓಡಿ ಹೋಗಿ ಆಗ್ಲೇ ಅವಂಗ ಟಿಕೆಟ್ ಚೆಕ್ ಮಾಡೋಂಗ ಹೇಳ, ಆಕಿನ್ ಚೆಕ್ ಮಾಡ್ರಿ ಚೆಕ್ ಮಾಡ್ರಿ ಅಂತ ಹೇಳಿ. ಅದಕ್ಕ ಹೆಂಗ ಮಾಡಿದ್ ನೋಡ್, ನಾನು ಬರೋಬ್ಬರಿ ಏಟಿಗೆ ಎದುರೇಟ ಕೊಟ್ಟೆ. ಯವ್ವ ರೇಣಿ, ಹೋಗ್ಲಿ ಬಿಡ್ಲೆ, ಹೆಂಗಾರ ಯಾಕಾಗ್ಲಿ, ಉಷ್ಟ್ರು ಚಂದೆ ಊರಿಗೆ ಬಂದೇವಿ, ಬಿಟ್ಟು ಬಿಡು. ಅವ್ವ ಲಕ್ಷ್ಮಕ್ಕ, ನನ್ನ ಜಾಗದಾಗ ನೀ ಇದ್ರೆ ಬಿಟ್ಟು ಬಿಡ್ತಿದ್ದೇನೆ? ಹಾ ಹೌದಾ, ನಂಗೆ 50 ರೂಪಾಯಿ ಕೊಟ್ಟು ಟಿಕೆಟ್ ತೆಗೆಸ್ಕೊಂಡಾಕಿ ನಾನು. ಹಾ ಟಿಕೆಟ್ ಇಲ್ಲ ಅಂತ ಹೇಳಿ ಮಂದಿ ಮುಂದೆ ನನ್ನ ಮಾನ ಮರ್ಯಾದೆ ಹರಾಜ ಕೇಳಕಿ. ನಿನಗಂತೂ ಎದರ್ದು ಹುಳಿ ಬಡ್ದಿಲ್ಲ ಲಕ್ಷ್ಮಕ್ಕ, ನಾ ಮಾತ್ರ ಸುಮ್ಮನಿರೋದಿಲ್ಲ ಬಿಡು, ಆಕಿನ ಜಲಮನ ಜಾಲಾಡ್ತಾನಿ. ಬಾ ಬಾ, ನಿನಗೆ ಏಟಿಗೆ ಎದುರೇಟ ಕೊಡ್ತಾನಿ. ಹೌದ್ ನೋಡ್ರಿ ಲಕ್ಷ್ಮೀಂದು ಅಕ್ಕ, ಮತ್ತೆ ಪಾರಂದ ಅಕ್ಕ ಅಂದ ಪದ್ಧತಿಗ ಅಲ್ಲ ನೋಡ್ರಿ. ಮತ್ತೆ ಪಾಪ ರೇಣುಂದು ಅಕ್ಕ ಟಿಕೆಟ್ಗ ತೆಗೆಸ್ಕೊಂಡಾರ, ಮತ್ತೆ ಟಿಕೆಟ್ಗ ಕಳು ಮಾಡಿ ಅವ್ರಗ ಸಿಕ್ಸಾರ. ಮತ್ತೆ ಸುಮ್ನೆ ಹೋಗ್ಯಾನೋ ಚಲೋ ಆತು. ಮತ್ತೆ 500 ರೂಪಾಯಿಗ ದಂಡ ಕೊಟ್ಟಿದ್ರ ಮತ್ತೆ ಯಾರು ಕೊಡ್ತಾರು? ಹ್ಞೂನ್ರಿಪ್ಪ, ಗಂಡ್ಮಕ್ಳೆಲ್ಲ ನಮ್ಮನ್ನ ನೋಡಾಕತ್ತಾರ, ಎಂತ ಅಸಹ್ಯ ರೀ ತೀರ. ಯವ್ವ ನನಗನ್ಕರು ಯವ್ವ ಕುತ್ತಿಗೆ ಹೆಚ್ಚಿಕೊಂಡಂಗಾಗೈತ್ ನೋಡ್ರಿ ಬಾಳೆವ. ಹೌದು, ಏನ್ ಮಾಡ್ಬೇಕು ಬಿಡಯವ್ವ, ಓಣ್ಯಾನ ಮಾತ ಬಿಟ್ಟು ಹೋಗಾಕು ಬಾರ್ದು, ಇತ್ತಾಗ ಕರ್ಕೊಂಡ್ ಹೋಗಾಕು ಬಾರ್ದು, ಏನ್ ಮಾಡ್ಬೇಕು? ಅಯ್ಯ ಲಕ್ಷ್ಮಕ್ಕ, ನಿನ್ ತಲೆನ ಕೆಟ್ಟತ್ ಬಿಡುವ, ಆಕಿನ ಕರ್ಕೊಂಡ ಹೋಗ್ಬೇಕಂತ ನೇಮ ಐತೆನ? ಏನ್ ಬಿಟ್ಟು ಹೋಗ್ಬಾರ್ದಂತ ಹೇಳಿ ಪದ್ಧತಿ ಐತೆ? ಹತ್ತಿದ್ದಲ್ಲ ಹೊಂದಿದ್ದಲ್ಲ ನನಗೇನು ಅದ್ರದ ಮುಳಿದ ಎಲ್ಲ ಮಿಂಡ್ರ ಗಾಳಿ. ಹಾ ಆಕಿ ಲಕ್ಷ್ಮಣ್ ತಲೆ ಕೆಡ್ಸಾಕತ್ತೇನ? ಮೊದ್ಲ ಆಕಿ ಒಬ್ಬಕ್ಕೆ ನೆಟ್ಟಗದಾಳ ನಿಮ್ ನಾಲ್ಕು ಮಂದ್ಯಾಗ. ಹೌದ್ರಿ ಲಕ್ಷ್ಮೀಂದು ಅಕ್ಕ, ಮತ್ತೆ ದಿನಾನು ಅದ ಕತಿಗ ಅಂದ್ರ ಯಾರು ಸುಮ್ನೆ ಇರ್ತಾರ ನೋಡ್ರಿ. ಮತ್ತ ಎಲ್ಲಾ ಮುಸುಗ್ ಮೂಳಿ ಪಾತಿ ಎಷ್ಟಿರ್ಬೇಕು ನಿಂದ?
ಉರೇ ಬೆಂಕಿಗೆ ತುಪ್ಪ ಸುರುವಾಕತ್ತಾಳ. ಹೌದ್ ಬಿಡ್ರಿ ಲಕ್ಷ್ಮಕ್ಕರ, ನಮಗೂ ಸಾಕಾಗೈತ್ರಿ. ತೀರಾ ಏನ್ರಿ, ಒಂದೊಂದ್ ರೂಪಾಯಿಗೂ ಲೆಕ್ಕಿಲ್ಲ ಅಂದ್ರ ಹೆಂಗ್ರಿ ಬಾಳೆವು? ನಾವು ದುಡ್ಡು ತಿನ್ನರ ಅಲ್ಲನ್ರಿ? ಅಂತ ನೋಡಿದ್ರ ಜಂಪರಿನ ರೊಕ್ಕ ನೆಟ್ಟ ಕೊಡಂಗಿಲ್ಲ. ಹಾ, ಎಲ್ಲರ ಕೂಡ್ಕೊಂಡು ಹೋದ್ವಿ ಅಂದ್ರ ಬರೇ ಮಂದಿ ಮೇಲೆ ಹಜಾಮತಿ ಮಾಡ್ತಾಳ. ಎಲ್ಲ ನಸ್ಗುನ್ನಿ ಅಂತ ಮೀನಾಕ್ಷವ್ವ ಒಳಗಾದಿ ಬಿಡ್ಲಿ ಹಡಬಿಟ್ಟಿ. ಅಷ್ಟ ಅಲ್ರಿ, ಕೈಪಲ್ಯಕ್ ಹೋಗಿರ್ತೇವಿ, ಅಲ್ಲಿ 10 ರೂಪಾಯಿ 20 ರೂಪಾಯಿ ನಮ್ ತಲೆ ಮೇಲೆ ಹಾಕ್ತಾಳ. ಆದ್ ಹೋಗ್ಲಿ ಬಿಡ್ರಿ, ಸೀರೆ ಜಂಪರ್ ಪೀಸ್ ಹಬ್ಬದಾಗ ತರಾಕ್ ಹೋದಾಗು ಹಂಗ 100 ರೂಪಾಯಿ ಕೊಡ್ರಲೇ ಇಲ್ಲ ಕೊಡ್ತೇನೆ ಅನ್ನೋದು. 100 ರೂಪಾಯಿ ಇಸ್ಕೊಂಡು ಯಾರ್ ದೀಪಾವಳಿ ಹೋದ್ರುನು 100 ರೂಪಾಯಿ ಒಳಗ್ ಕೊಟ್ಟಿಲ್ಲ. ಏನ್ರಿ ತೀರಾ ತಲೆ ಕೆಟ್ಟ ಹೋಗೈತಿ. ಹೌದ್ ಬಿಡ ಯವ್ವ, ಏನ್ ಮಾಡ್ಬೇಕಾತಂತನಿ ನೀ ಹಿಂಗ ಏನ್ ಮಾಡ್ಬೇಕಾತಂತೇನಿ ಅಂತ ಕುಂತೆ ಅಂದ್ರ ಏನು ಮಾಡಕ್ಕಾಗುದಿಲ್ಲ. ಆಕಿನ ಬಗ್ಗಿ ಬಡಿಯಾಕ ನಾನ ಬರಬ್ಬರಿ ಅದೇನ್ ಲಕ್ಷ್ಮಕ್ಕ, ನೀ ಬಾಯಿ ಮುಚ್ಕೊಂಡ್ ಕುಂದ್ರ. ಬಾ ಬಾ, ಬಗ್ಗಿ ಬಡಿತೀಯ, ನಿನ್ನ ಬಗ್ಗಿಸೆ ಬಡಿತೇನೆ ಬಾ. ಏನಾರ ಮಾಡ್ರಿ ಯವ್ವ ಹೋಲೆತ್ತಾಗ. ಅಲ್ಲ ರೇಣುಕ, ಏನ್ ಮಾಡ್ಬೇಕಂತ ಮಾಡಿ? ಆಕಿ ಚಾಳಿನ ಹಂಗ್ ಬಂದ್ಬಿಟ್ಟತಿ. ಚಾಳಿನ ಹಂಗ್ ಬಂದೈತಂದ್ರ ಮತ್ತೆ ನಮ್ದಕ್ಕ ಲಾಸ್ ಮಾಡ್ಕೊಂಡ್ ಮಾಡ್ಕೊಂಡ್ ಕುಂದರ್ಬೇಕೇನ್ರಿ? ನೀವೆಲ್ಲಾರು ಕೈಲಾಗದವ್ರು ತಣ್ಣಗ ಕುಂದ್ರಿ. ಆಕಿಗ್ ಏನ್ ಮಾಡ್ಬೇಕು, ಎಲ್ಲಿ ಬೆಚ್ಚಗ್ ಮಾಡ್ಬೇಕು ಗೊತ್ತೈತ್ ನನಗ, ಅಲ್ಲೇ ಮಾಡ್ತಾನಕಿನ. ತಾಳಿ ಕಟ್ಟಿದ ಗಂಡ ನಮ್ಮ ಅತ್ತಿಗೆ ಕೇಳಂಗಿಲ್ಲ ನಾನ. ಇದ್ಯಾ ಪಿಸರು ಮಸಡಿದ ತಲೆ ಕೆಡಿಸ್ಕೊಂಡ. ಅದಕ್ಕಲ್ಲೇ ನಿನಗ ಊರ್ ಮಂದಿ ತಂಜಾವರಿ ಕೊಜ್ಜ ಅನ್ನೋದು. ನೋಡ ನೋಡ ಲಕ್ಷ್ಮಕ್ಕ, ಕೊಜ್ಜ ಮಿಂಡ್ರಿ ಎಲ್ಲಿದ್ದ ನೋಡಕಿ. ಹಾ, ಹಾದಾಳನ ಅದ ಈಗೆಲ್ಲ ತಿನ್ನಾಕ ಉಣ್ಣಾಕ ತರಾಕ ಮಾಡಾಕ ಅಂತ ಕರಿ ಹೆಂಗ ಬರ್ತಾವ ನೋಡಿ. ಎಲ್ಲಾರ್ಕಿಂತ ಮುಂಚೆ ಆಕಿನ ಹಾಜರ್ ಇರ್ತಾಳ. ಇವ ಏನ್ ಮಾಡ್ಬೇಕಾತ್ ಬಿಡ್ಲೇ ರೇಣಿ. ಲಕ್ಷ್ಮಕ್ಕ ಹಿಂಗ್ ಬುದ್ಧಿ ಹೇಳಿ ಹೇಳಿ ಆಕಿ ತಲೆಯಾಗ ಬುದ್ಧಿ ಎಲ್ಲ ಲದ್ದಿ ತುಂಬೈತಿ. ಹಾ, ಮೆಂಡ್ರ ಗಾಳಿ ಬಾಳೆಹಣ್ಣು ತಗೊಂಬ ಅಂದ್ಲು. ಬಾಳೆಹಣ್ಣು ತಗೊಂಡ್ ಕೊಟ್ರ 15 ರೂಪಾಯಿ ಕೊಡುವಲ್ಲ, ಹೊಳ್ಳಿ ನನಗೆ ಬಾಳೆಹಣ್ಣು ಕೊಡ್ತಾಳ. ಹಾ, ಈಕಿ ಅಂತಕಿ ಜಗತ್ನಾಗ ಹುಡುಕೊಂತ ಹೋದ್ರೆ ಎಲ್ಲಿ ಸಿಗುದಲ್ಲ.
ತಗೋ, ಇವ್ರ ಮನ್ಯಾಗ ಹುಡ್ಕ್ಯಾಡಕತ್ತೇನಿ, ಇವ್ರು ನೋಡಿದ್ರ ಇಲ್ಲಿ ಕುಂತಾರ.
ಯಾಕಪ್ಪ ತಿರ್ಕಪ್ಪ, ನಮ್ನೆ ಹುಡ್ಕ್ಯಾಡಕತ್ತಿದ್ದಿ? ಪಾಪ ತಿರ್ಕಂದಕ್ಕ ಮತ್ತ ಹುಡುಗಿಗ ಸಿಕ್ಕಿಲ್ಲ ನೋಡ್ರಿ, ಕನ್ನೆ ನೋಡಾಕ ಹೇಳಾಕ್ ಬಂದಾರ ನೋಡ್ರಿ. ಮತ್ತ ಹೋಗ ನೀನ ಹೋಗ, ಚಂದೋಳ ಚನ್ನಗಿರಾಯನಂಗಿದ್ರ ಕನ್ನೆ ಸಿಗೋಲು. ಇದೇನ ಅರ್ಧಂಬರ್ಧ ಮಂಗ್ಯ ಇದ್ದಂಗೈತಿ. ಇವಂಗ ಈ ಜಲಮದಾಗ ಕನ್ನೆ ಸಿಗೋದಿಲ್ಲ ಬಿಡು. ಲಕ್ಷ್ಮಕ್ಕ, ಯಾರ್ಯಾರ ಬರಕತ್ತಾರ? ಪಾರ್ ಯಾವಾಗ ಬರ್ತಾಳ? ಹಾ, ಬರಕತ್ತ ಅಂತ ಹೇಳಿ ರೇಣವ.
ಅಕ್ಕ, ಏನ ಇಂಪಾರ್ಟೆಂಟ್ ಮೀಟಿಂಗ್ನಾಗ ಅದಿರನ?
ಅಯ್ಯ ಇಲ್ ಬಿಡ ತಿರ್ಕಪ್ಪ, ಯಾ ಮೀಟಿಂಗ್ ಯಾ ಕಟ್ಟಿಂಗ ಯಪ್ಪ, ಹಂಗ ಒಟ್ಟು ಗಾಳಿಗೆ ಕುಂತಿದ್ವಿಪ್ಪ, ಮತ್ತೇನು ಇಲ್ಲ.
ಹಾ ಹಾ, ಹೌದನ?
ಈ ಬಾಡ್ಯಾಗ ತಿರ್ಕಗ್ ಒಂದ್ ಕನ್ನೆ ಹುಡುಕಿ ಕಟ್ಟಿದ್ರ 10,000 ರೂಪಾಯಿ ಕೊಡ್ತೇನಂದಿದ್ದ. ಎಲ್ಲೆಲ್ಲಿ ಒಂದ್ ಕನ್ನೆ ಸಿಗ್ವಲ್ವ ಯವ್ವ, ಏನ್ ಮಾಡ್ಬೇಕಾತು? ಅದು ಒಂದಿಟ್ಟು ಏನಾರ ಆಕತ್ತಂತ ಆಸೆ ಇಟ್ಕೊಂಡಿದ್ನಿ, ಯಾವ್ದು ಕೂಡಿ ಬರುವಂತ ಕಾಲ. ಯವ್ವ, ನಿಮ್ ಊರ್ ಕಡೆ ಎಲ್ಲರ ಕನ್ನೆ ಇದ್ರ ಒಟ್ಟು ಕಮೆಂಟ್ ಮಾಡಿ ಹೇಳ್ರಿಪ್ಪ. ನಮ್ ತಿರ್ಕಪ್ಪಂದು ಈ ವರ್ಷ ಲಗ್ನನಾರ ಮಾಡೋಣ. ಹೌದು ತಿರ್ಕಪ್ಪ, ನಮ್ ಮನಿಗ್ ಹೋಗಿದ್ದೆ ಅಂದ್ಯಲ್ಲ, ಏನ್ರ ಕೆಲಸ ಇತ್ತ ಏನ?
ಹೂನ ಅಕ್ಕ, ಒಂದು ಖುಷಿ ಸಮಾಚಾರ ಹೇಳುದಿತ್ತ.
ಏನಪ್ಪಾ ತಿರ್ಕಪ್ಪ, ಮದುವೆ ಏನ್ರ ಫಿಕ್ಸ್ ಆತನ?
ಥೋ, ಮದ್ವಿ ವಿಚಾರ ತೆಗಿಬೇಡ್ರಿ ಅಕ್ಕಾರ ನೀವು, ನನ್ನ ಪಿತ್ತ ನೆತ್ತಿಗೆ ಇರ್ತತಿ.
ಕನ್ಯೆನೂ ಸಿಕ್ಕಿಲ್ಲ, ಮದುವೆನೂ ಫಿಕ್ಸ್ ಆಗಿಲ್ಲ, ಮತ್ತೇನ್ ಖುಷಿ ವಿಚಾರ ಇವ ಇವಂಗ? ಅರೇ ತಿರ್ಕಂದು ಅಣ್ಣ, ಮತ್ತ ಕನ್ಯೆಗ ಸಿಕ್ಕಿಲ್ಲ, ಮದುವೆಗ ಫಿಕ್ಸ್ ಆಗಿಲ್ಲ ಅಂದ್ರೆ ಖುಷಿದ ವಿಚಾರ ಏನೈತ್ರಿ? ಕನ್ಯೆ ಸಿಗ್ಲಾರ್ದಕ್ಕ ಯಾರನ್ನಾರ ಸೆಟಪ್ ಮಾಡ್ಕೊಂಡಾನ ಏನ ಯವ್ವ? ತಿರ್ಕಪ್ಪ, ಏನಯ್ಯಪ್ಪ ನಿಂದು ಖುಷಿ ವಿಚಾರ ಹೇಳೇ ಬಿಡು.
ಏನಿಲ್ ಬೇ ಅತ್ತಿ, ಒಂದ್ ಫೈನಾನ್ಸ್ ಕಂಪನ್ಯಾಗ ನೌಕರಿ ಬಂದತ್ ನನಗ.
ಅಯ್ಯ ಹೌದನ ತಿರ್ಕಪ್ಪ, ಬೇಷಲ್ಲ ಅಯ್ಯಪ್ಪ, ಚಿಂತೆ ಬಿಡ್ತು ಬಿಡು.
ಹೂನ್ ಬೇ ಅತ್ತಿ, ಅದೆಂತ ಫೈನಾನ್ಸ್ ಕಂಪನಿ ಮಾಡಿ ನೀನ್? 100 ರೂಪಾಯಿ ಕೊಟ್ಟೆ ಅಂದ್ರ ಒಂದ ವಾರಕ್ಕ 200 ಆಕ್ಕತಿ.
ಹಾ, 100 ರೂಪಾಯಿ ಕೊಟ್ರ ಒಂದ ವಾರಕ್ಕ 200 ಆಕತ್ತೆ, 500 ರೂಪಾಯಿ ಕೊಟ್ರ?
ಅಯ್ಯ, ಊರ್ ಮಂದಿ ಜಂಪರ್ ಹೊಲಿತಿರಲ್ಲ, ಲೆಕ್ಕ ಬರಂಗಿಲ್ಲನ? 500 ಕೊಟ್ರ ಒಂದ್ ವಾರಕ್ 1000 ರೂಪಾಯಿ ಆಕತಿ.
ಅರೇ ಅಲ್ಲಾಗೆ 1000 ಕೊಟ್ರ ಮತ್ತೆ?
ಥೋ, ಅಷ್ಟು ಗೊತ್ತಿಲ್ಲನ್ರಿ? 2000 ರೂಪಾಯಿ ಆಕತಿ.
ತಿರ್ಕಪ್ಪ, 10,000 ಕೊಟ್ರ?
ರೇಣಕ್ಕ, 10,000 ಕೊಟ್ಟೆ ಅಂತ ಇಟ್ಕೋ, 20,000 ರೂಪಾಯಿ ಆಕತಿ ಬೇ ಒಂದ ವಾರಕ್ಕ.
ಹಾ, 10,000ಕ್ಕೆ 20,000 ಆಕೈತೆ ಒಂದ ವಾರಕ್ಕ? ಅಯ್ಯೋ, 20,000 ಕೊಟ್ರ 40,000 ಆಕೈತಲ್ಲ ಯವ್ವ. ಯಾವ್ದ್ಲಾ ತಿರ್ಕ ಅಂತ ಫೈನಾನ್ಸ್ ಕಂಪನಿ?
ಭಾರಿ ದೊಡ್ಡ ಕಂಪನಿ ಬೇ ಎತ್ತಿ, ಶ್ರೀ ರೇಣುಕಾ ಫೈನಾನ್ಸ್ ಕಂಪನಿ ಅಂತ ಹೇಳಿ.
ಹಾ, ಅಂತ ಕಂಪನಿ ಐತೆ?
ಹೂನ್ ಬೇ ಎತ್ತಿ, ಕೋಟ್ಯಾಧೀಶ್ವರರು ಸಮಾಜ ಸೇವೆ ಮಾಡಕ ಇಂಥದೊಂದ್ ಫೈನಾನ್ಸ್ ಕಂಪನಿ ತೆಗ್ದಾರ ಪುಣ್ಯಾತ್ಮರು. ನಂದ ಪಗಾರ ತಿಂಗಳಿಗೆ 30,000 ಬೇ ಎತ್ತಿ. ಆ ತಿಂಗಳ 1ನೇ ತಾರೀಕಿಗೆ ಪಗಾರ ಬಂದಿರ್ತತಲ್ಲ, ಬಡಾ ಬಡ ಅಲ್ಲೇ ಕೊಟ್ಟು ಬಿಡ್ತಾನಿ. 7ನೇ ತಾರೀಕ್ ಅಂದ್ರ ಡಬಲ್ ಆಗಿ ಬರ್ತತ್ ನೋಡು, 60,000 ರೂಪಾಯಿ ಆಕತಿ.
ನೋಡುಲಾ ತಿರ್ಕ, ಬೇಷ್ ಬಿಡು ನಿಂದ.
ಹೂನ್ ಬೇ ಎತ್ತಿ, ರೊಕ್ಕ ಇಲ್ದರ್ಗೆ ಕನ್ನೇನೂ ಇಲ್ಲ, ಮಾನನೂ ಇಲ್ಲ, ಮರ್ಯಾದೆನೂ ಇಲ್ಲ. ಮಸ್ತಗೆ ರೊಕ್ಕ ಮಾಡಿದ್ನಿ ಅಂದ್ರ ಎಂತಕಿ ಬೇಕ್ ಹುಡುಗಿ ಅಂತಕಿ ಬೆನ್ ಹತ್ತಿ ಬರ್ತಾಳ.
ಬೇಷ್ ಬಿಡ ಯವ್ವ, ತಿಂಗಳಕ್ಕ 4 ಸರಿ ಡಬಲ್ ಆಗಿ ಬರ್ತತಿ. ಈ ಲಕ್ಷ್ಮಣ್ ಹೊಲ್ದಾಗ ಬಿಸಿಲಾಗ ಹೋಗಿ ಕಳೆ ಕೆತ್ತದರ ತಪ್ತತಿ. ತಿರ್ಕಪ್ಪ, ಹಂಗಾರ ನಂದು ಒಂದ್ 20,000 ರೂಪಾಯಿ ಡಬಲ್ ಮಾಡಿಸ್ಕೊಡ ಯಪ್ಪ.
ಯಾರ್ ಬೇಡ ಅಂತಾರ ಬೇರೇಣಕ್ಕ, ನಿಮ್ಮಂತರ ಸಂಬಂಧ ನಮ್ ಕಂಪನಿ ಐತಿ.
ರೊಕ್ಕ ಕೊಟ್ರ ಹೊಳ್ಳಿ ಬರ್ತಾ ಹೌದಲ್ ತಿರ್ಕಪ್ಪ ಹಂಗಾರ?
ಅಯ್ಯ, 100ಕ್ಕ 200% ಬೇ ಎತ್ತಿ.
ನೀವೆಲ್ಲಾರು ಕೊಡ್ತೇನಂದ್ರ ನಾನು ಕೊಡ್ತೇನ್ರಿಪ್ಪ, ಧೈರ್ಯ ಮಾಡಿ. ನಮ್ದಕ್ಕ 10,000 ರೂಪಾಯಿಗೆ ಕೊಡ್ತೇನೆ ನೋಡ್ರಿ ತಿರ್ಕಂದ ಅಣ್ಣ, 20,000 ಮಾಡ್ಕೊಡ್ಬೇಕ್ರಿ.
ಯಾರ್ ಬೇಡ ಅಂತಾರ್ರಿ ಪತಕರ, ಆದ್ರ 4 ಮಂದಿದ್ ಒಂದು ಗ್ರೂಪ್ ಆಗ್ಬೇಕ್ರಿ.
ಆದ್ರ ಅಂದ್ರ 4 ಮಂದಿ ಕೂಡಿಸಿ ರೊಕ್ಕ ಕೊಡ್ಬೇಕಾ?
ಹ್ಞೂನ್ರಿ, ಈಗ ನೋಡ್ರಿ ಉದಾಹರಣೆಗೆ ಹೇಳ್ತಾನಿ, ನಿಮ್ದ್ 10,000, ಲಕ್ಷ್ಮಕ್ಕಂದ್ 10,000, ರೇಣಕ್ಕಂದ್ 20,000, ಹಾ ಪಾತಕ್ಕಂದ 10,000 ಅಂತ ಇಟ್ಕೋರಿ. ಅವ್ರದ್ದು 20, ನಿಮ್ದು 3 ಮಂದಿದ್ 10 50,000 ರೂಪಾಯಿ ಆತ. ಹಾ, 50,000 ರೂಪಾಯಿ ಡೆಪಾಸಿಟ್ ಕೊಟ್ರಿ ಅಂದ್ರ ಒಂದ್ ವಾರ ಆಗಿಂದ 1 ಲಕ್ಷ ರೂಪಾಯಿ ನಿಮಗ್ ಬರ್ತತಿ.
ಹೌದಲ್ಲ ತಿರ್ಕ?
ಹ್ಞೂನ್ ಬೇ ಎತ್ತಿ, ಈಗ ಸರ ಬಳಿ ಜುಮ್ಮುಕಿ ನಡಪಟ್ಟಿ ಏನೇನ್ ಮಾಡಿಸ್ಕೊಳ್ಳೋದ ನೋಡು, ಬಡಾ ಬಡ ಈಗ ರೇಟ್ ಇಳಿಯಾಕತ್ತೈತಿ ಬಂಗಾರದ್ದು, ಮಾಡಿಸ್ಕೊಂಡು ಬಿಡು ಬೇ ಎತ್ತಿ.
ಹೌದಲ್ಲ ಯವ್ವ, ನನ್ ತಲೆಯಾಗ ಬಂದಿದ್ದಿಲ್ಲ ಯವ್ವ. ನಾನು ಒಂದ್ 10 ತಲಿವು ಪಾಟ್ಲಿ ಬಿಲ್ವರ ಮಾಡಿ ಹಾಕೊಂಡ ಸಾಯ್ತೇನಿ.
ಇನ್ನೊಂದು ವಿಷಯ ಹೇಳೋದಿತ್ತು, ಈ ವಿಷಯನ ಯಾರ್ಗಿ ಹೇಳ್ಬೇಡ್ರಿ.
ಯಾಕ?
ಅಲ್ಲ ಎತ್ತಿ, ನನಗ್ ಬೇಕಾದ್ರ ಅಷ್ಟ ಹೇಳಿ ಡಬಲ್ ಮಾಡಿಸ್ಕೊಡ್ತೇನೆ ನಾನು. ಹಂಗಾದ್ರ ಹೋಗ ಅಯ್ಯವ್ವ, ಇಡೀ ಊರ್ ಊರ್ಗೆ ಮುಕುರ್ಪಟ ಬೀಳ್ತಾರ ನನಗ. ಹಿಂದ ಕಡ್ಸೆ ಹೆಂಗಸನ ಭಾಳ ಮಾಡ್ಕೊಂಡೆ ಅಂದ್ರ ಬಿ ಎತ್ತಿ, ಒಂದ್ 7-8 ಕೂದ್ಲದಾವ್ ತಲ್ಯಾಗ, ಉದ್ರಿದ್ವು ಅಂದ್ರ ಏನ್ ಮಾಡ್ಲಿ?
ಹೌದ್ ಬಿಡಯಪ್ಪ ತಿರ್ಕಪ್ಪ, ತಲ್ಯಾಗ ಕೂದ್ಲಿಲ್ಲ ಅಂದ್ರ ಕನ್ನೆ ನಾಯಕ್ ಮಾಡ್ಕೊಂಡೇನಂತ ವಯಪ್ಪ. ಹೌದ್ ಹೌದ್ರಿ, ಹುಡುಗಾಗ ದುಡಿಲಿಕ್ರು ಅಷ್ಟ ಹೋತ್ರಿ, ತಲ್ಯಾಗ ಕೂದ್ಲ ಮಾತ್ರ ಭಾಳ ಇರ್ಬೇಕ್ ನೋಡ್ರಿ.
ನೀವು 4 ಮಂದಿ ಈ ವಿಷಯ ಯಾರ್ಗಿ ಹೇಳ್ಬೇಡ್ರಿ. ಇವತ್ತ ಮಂಗಳಾರ ಐತಿ, ಬಾರಿ ಒಳ್ಳೆ ದಿನ. ಏನ ಎತ್ತಿ, ಎಲ್ಲಾರ್ದು ರೊಕ್ಕ ಕೂಡಿಸಿ ಸಂಜಿಕ್ 5 ಗಂಟೆಕ್ ನನ್ನ ಕೈಯಾಗ ಕೊಡ್ರಿ. ಮುಂದಿನ ಮುಂದಿನ ಸೋಮವಾರ ನಿಮ್ ರೊಕ್ಕ ಡಬಲ್ ಆಗಿ ಬರ್ತತಿ.
ತಿರ್ಕ, ನಾಲ್ಕು ಮಂದಿ ಅಲ್ಲಪೋ, ನಾವು ಬೇಕಿದೇನಿಲ್ಲೇ.
ಅಯ್ಯ ಪಾರಕ್ಕರ, ನೀವೆಲ್ಲಿದ್ರಿ?
ಯಾವತ್ತಾತಯಪ್ಪ, ಈ ಗಿಡದ ಹಿಂದ ನಿಂತಿದ್ನಿ.
ಹಂಗಾರ ನಾ ಎಲ್ಲ ಮಾತಾಡುದು ಕೇಳಿಸ್ಕೊಂಡ ಬಿಟ್ಟಿರಿ.
ಬಿಟ್ಟೆ ನನ್ನ ತಮ್ಮ, ಎಲ್ಲ ಗುರ್ತೈತ್ ನನಗೆ ಡಬಲ್ ಆಗದು. ನಂದೊಬ್ಬಕ್ಕಿದ್ ರೊಕ್ಕ ತಗೊಳಕ ಬೇಕಪ್ಪ ನೀನ.
ಹಂಗ ಬರಂಗಿಲ್ರಿ ಪಾರಕ್ಕರ, ನಾಲ್ಕ ಮಂದಿದು ಗುರುಪ್ ಐತ್ರಿ ಅದಕ್ಕ.
ಹಂಗನ್ಬೇಡ ಯಪ್ಪ ತಿರ್ಕಪ್ಪ. ಯಪ್ಪ, ನಮ್ ಕಾಕನ ಮಗಳು ಒಬ್ಬಾಕಿ ಲಗ್ನ ಆಗ್ಲಾರ್ದ ಹಂಗ ಕುಂತಾಳ ನಿನ್ನಂಗ. ಯಾರಿಗೊತ್ತು, ಸ್ವರ್ಗದಾಗ ನಿನಗ ಆಕಿಗೆ ಮದುವೆಗಿತ್ತ ಏನ? ಆಕಿನ ನಿನಗ ಮದ್ವಿ ಮಾಡಿಸ್ತೇನೆ ತಿರ್ಕ. ಯಪ್ಪ, ನಂದು ರೊಕ್ಕ ಡಬಲ್ ಮಾಡಿಸ್ಕೊಡ.
ಪಾರಕ್ಕ, ಕಾಕನ ಮಗಳಂದ್ರ ನಿನ್ನಂಗ ಮುದುಕಿರ್ಬೇಕಾಕಿ.
ಬಾಡ್ಕೋ ಇವ, ಕದ್ ಹೋಳ್ಗೆ ಕೊಟ್ರ ಬೆಲ್ಲಿಲ್ಲ ಅಂದ್ರಂತ. ಇದ್ರ ಮಸಳಿ ನೋಡಿದ್ರ ಯಾರು ಉಗುಳಂದ್ರ ಉಗುಳಂಗಿಲ್ಲ. ಮುದಿಕೆನ ಹರಿಯೋದಕ್ಕೆನ ಅಂತ ಟೀಕಾ ಮಾಡ್ತಾನ. ಹೋಗ ತಿರ್ಕಪ್ಪ, ಮುದಿಕೆಲ್ಲ ಯಪ್ಪ ಕೈ ತಕ್ಕೊಂಡು ಮುಟ್ಬೇಕ, ರಥದೇವಿ ಇದ್ದಂಗದಾಳ.
ರಥದೇವಿ?
ಹ್ಞೂ ನಾ ತಿರ್ಕಪ್ಪ, ನೋಡಿದೆ ಅಂದ್ರ ನೋಡಿಲ್ಲ, ಆಕಿನ ಬಿಡದೇ ಇಲ್ಲ ನೀನ. ನೀನ ಫಿಕ್ಸ್ ಮಾಡಿಸಿ ಈ ವರ್ಷ ಮದ್ವಿನ ಮಾಡಿಸ್ತಾನ ನಿಂದ ಮತ್ತ.
ಅಷ್ಟು ಮಾಡಿ ಪುಣ್ಯ ಕಟ್ಕೋರ ಪಾರಕ್ಕ.
ನೋಡ ಲಕ್ಷ್ಮಕ್ಕ, ಖಜ್ಜಾ ಮೂಳಿ ಗಿಡದ ಹಿಂದೆ ನಿಂತಾಳ. ಹೌದ್ ನೋಡ್ಲೇ ರೇಣಿ. ತಿರ್ಕಪ್ಪ, ನೀನು ನನ್ ರೊಕ್ಕ ಡಬಲ್ ಮಾಡಿ ಪುಣ್ಯ ಕಟ್ಕೋ, ನಾನ್ ನಿನ್ನ ಮದ್ವೆ ಮಾಡಿ ಪುಣ್ಯ ಕಟ್ಕೊಂತಾನಿ.
ಆದ್ರ ಪಾರಕ್ಕ, ನಾಲ್ಕ ಮಂದಿದು ಗುರುಪ್ ಮಾಡಂದಾರ ನಮ್ ಸೋರು.
ಇದ್ರಾಗ ಯಾವಕಿನಾರ ಒಬ್ಬಾಕಿನ ಸರಸಿ ನನ್ನ ಹೆಸರು ಹಾಕ. ಏನಂದಿ? ಫಸ್ಟ್ ಹೇಳ್ದವ್ರು ನಾವು, ನಮ್ದ್ಯಾಕೆ ಹೆಸರು ತೆಗಿತೀಯ ಬಕಣಿ? ಈಗೆಲ್ಲ ತುಂಬೆ ಬಂದೈತೆ ಲಕ್ಷ್ಮಕ್ಕ. ಪಾರಕ, ಫಸ್ಟ್ ಬಂದಾರ ನಾವು, ಲಾಸ್ಟ್ ಬಂದಕಿ ನೀನ. ಯಾರು ಹೇಳಿದ್ರ? ನಾ ಬಾಳತ್ತಾಗಿತ್ತ ಬಂದ ಗಿಡದ ಬುಡಕ್ ನಿಂತಿದ್ನಿ. ಅರೇ ಪಾರುಂದು ಅಕ್ಕ, ನಾವ್ ನಾಲ್ಕ್ ಮಂದಿಗ ಕರೆಕ್ಟ್ ಅದೇ ನೋಡ್ರಿ. ನಿಮ್ದ ಎದಕ್ಕ ನಡಕ್ ಬಂದ್ ಗುಸಾಕತ್ತೀರಿ? ಗುಸಾಕುಂತೆ ಅಂತ ನೀ ಗುಸಾಕುಂತಿ ನೋಡ.
ತಡ್ರಿವ, ನೀವೆಲ್ಲಾರು ಜಗಳ ಮಾಡೋದು ನಿಲ್ಲಸ್ರಿ. ಒಟ್ಟ ನಾಲ್ಕ್ ಮಂದ್ಯಾಗ ಒಬ್ರು ಯಾರಾರ ಹಿಂದ್ ಸರ್ಕೋರಿ, ಪಾರಕ್ಕನ್ ಹಾಕ್ತಾನೆ. ಒಂದ್ ವಾರ ಬಿಟ್ಟು ನಿಮ್ ಹೆಸರು ಹಾಕ್ತಾನಂತ. ಯಾರನ್ನ ತೆಗೆದು ಪಾರಕ್ಕನ್ ಹಾಕೋಲಿ?
ನೋಡಿದ್ರಲ್ಲ ಸ್ನೇಹಿತರ, ನಮ್ಮ ಈ ವಿಡಿಯೋಕ್ಕ ದಯಮಾಡಿ ಪ್ಲೀಸ್ ಒಂದ್ ಲೈಕ್ ಮಾಡ್ರಿ. ಹಂಗ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ಮ ಈ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಈ ವಿಡಿಯೋ ನೋಡಿಂದ ದಯಮಾಡಿ ಒಂದು ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ಹಂಗ ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಕತ್ತಿದ್ರೆ ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದು ಹಿಂಗ ಇರ್ಲಿ ಅಂತೇಳಿ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೇನೆ.